ಖಂಡಿತ ಕಷ್ಟಪಟ್ಟರೆ ಫಲವುಂಟು ಎಂಬ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಕಷ್ಟಪಟ್ಟರೆ ಫಲವುಂಟು ವಿಸ್ತರಣೆ. ಕಷ್ಟಪಟ್ಟರೆ ಫಲವುಂಟು ಎಂಬ ಈ ಗಾದೆ ಮಾತು ಕನ್ನಡದಲ್ಲಿ ಅತ್ಯಂತ ಪ್ರಚಲಿತವಾಗಿರುವ, ಆಳವಾದ ಅರ್ಥವನ್ನು ಹೊಂದಿರುವ ನುಡಿಗಟ್ಟು. ಇದರ ಸರಳ ಅರ್ಥವೆಂದರೆ, ಯಾವುದೇ ಕೆಲಸದಲ್ಲಿ ನಾವು ಶ್ರಮವಹಿಸಿದರೆ, ಕಷ್ಟಪಟ್ಟರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಇದು ಕೇವಲ ಒಂದು ನುಡಿಗಟ್ಟಲ್ಲ, ಬದಲಾಗಿ ಜೀವನದಲ್ಲಿ ಯಶಸ್ಸು ಸಾಧಿಸಲು ಬೇಕಾದ ಪ್ರಮುಖ ತತ್ವವನ್ನು ಸಾರುವ ವಾಕ್ಯವಾಗಿದೆ. ಈ ಗಾದೆ ಮಾತಿನಲ್ಲಿರುವ ಸತ್ಯವನ್ನು ನಾವು ನಮ್ಮ ಸುತ್ತಮುತ್ತಲೂ ಕಾಣಬಹುದು. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯಬೇಕಾದರೆ ಹಗಲು ರಾತ್ರಿ ಕಷ್ಟಪಟ್ಟು ಓದಬೇಕು. ಆತ ಓದುವುದನ್ನು ಬಿಟ್ಟು ಆಟವಾಡುತ್ತಾ ಸಮಯ ಕಳೆಯುತ್ತಿದ್ದರೆ ಉತ್ತಮ ಫಲಿತಾಂಶ ನಿರೀಕ್ಷಿಸಲು ಸಾಧ್ಯವಿಲ್ಲ. ಹಾಗೆಯೇ ಒಬ್ಬ ರೈತ ಉತ್ತಮ ಫಸಲನ್ನು ಪಡೆಯಬೇಕಾದರೆ ಬಿತ್ತನೆಯಿಂದ ಹಿಡಿದು ಕಟಾವಿನವರೆಗೆ ಪ್ರತಿಯೊಂದು ಹಂತದಲ್ಲೂ ಕಷ್ಟಪಡಬೇಕು. ಭೂಮಿಯನ್ನು ಹದ ಮಾಡುವುದು, ಸರಿಯಾದ ಸಮಯದಲ್ಲಿ ಬೀಜ ಬಿತ್ತುವುದು, ಗೊಬ್ಬರ ಹಾಕುವುದು, ಕಳೆ ಕೀಳುವುದು, ನೀರುಣಿಸುವುದು ಇವೆಲ್ಲವೂ ಶ್ರಮದಾಯಕ ಕೆಲಸಗಳು. ಈ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಸಮೃದ್ಧ ಫಸಲು ದೊರೆಯುತ್ತದೆ. ಯಾವುದೇ ಕ್ಷೇತ್ರವಿರಲಿ, ಕಷ್ಟವಿಲ್ಲದೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ವೈಜ್ಞಾನಿಕ ಆವಿಷ್ಕಾರಗಳಾಗಲಿ, ತಾಂತ್ರಿಕ ಪ್ರಗತಿಯಾಗಲಿ, ಕ್ರೀಡಾ ಸಾಧನೆಗಳಾಗಲಿ, ಎಲ್ಲದರ ಹಿಂದೆ ಅಸಂಖ್ಯಾತ ಗಂಟೆಗಳ ಕಠಿಣ ಶ್ರಮ, ತ್ಯಾಗ ಮತ್ತು ಬದ್ಧತೆ ಇರುತ್ತದೆ. ವಿಜ್ಞಾನಿಗಳು ಹೊಸ ಆವಿಷ್ಕಾರಕ್ಕಾಗಿ ನಿರಂತರವಾಗಿ ಪ್ರಯೋಗಗಳನ್ನು ನಡೆಸುತ್ತಾರೆ. ಹಲವು ಬಾರಿ ವಿಫಲರಾದರೂ ಧೃತಿಗೆಡದೆ ಮುಂದುವರಿಯುತ್ತಾರೆ. ಕ್ರೀಡಾಪಟುಗಳು ಪದಕ ಗೆಲ್ಲಲು ಪ್ರತಿದಿನ ಗಂಟೆಗಟ್ಟಲೆ ಅಭ್ಯಾಸ ಮಾಡುತ್ತಾರೆ, ನೋವು ನಲಿವುಗಳನ್ನು ಲೆಕ್ಕಿಸದೆ ತಮ್ಮ ಗುರಿಯತ್ತ ಸಾಗುತ್ತಾರೆ. ಈ ಗಾದೆ ಮಾತು ನಮಗೆ ತಾಳ್ಮೆ ಮತ್ತು ಸತತ ಪ್ರಯತ್ನದ ಮಹತ್ವವನ್ನು ಕಲಿಸುತ್ತದೆ. ಕೆಲವೊಮ್ಮೆ ನಾವು ಕಷ್ಟಪಟ್ಟರೂ ತಕ್ಷಣ ಫಲ ಸಿಗದಿರಬಹುದು. ಅಂತಹ ಸಂದರ್ಭಗಳಲ್ಲಿ ನಿರಾಶರಾಗದೆ ದೃಢಸಂಕಲ್ಪದಿಂದ ಮುಂದುವರಿಯಬೇಕು. ನಮ್ಮ ಪ್ರಯತ್ನಗಳು ವ್ಯರ್ಥವಾಗುವುದಿಲ್ಲ ಎಂಬ ನಂಬಿಕೆಯನ್ನು ಹೊಂದಿರಬೇಕು. ಪ್ರತಿ ಸಣ್ಣ ಪ್ರಯತ್ನವು, ಪ್ರತಿ ಹನಿಯ ಶ್ರಮವೂ ಒಂದಲ್ಲ ಒಂದು ದಿನ ದೊಡ್ಡ ಫಲವಾಗಿ ನಮ್ಮೆದುರು ನಿಲ್ಲುತ್ತದೆ. ಕೊನೆಯಲ್ಲಿ, ಕಷ್ಟಪಟ್ಟರೆ ಫಲವುಂಟು ಎಂಬುದು ಕೇವಲ ಬಾಯಿ ಮಾತಲ್ಲ. ಇದು ಜೀವನದ ಒಂದು ಪಾಠ, ಯಶಸ್ಸಿನ ಸೂತ್ರ. ಶ್ರಮಕ್ಕೆ ಪರ್ಯಾಯವಿಲ್ಲ ಎಂಬುದನ್ನು ಇದು ಸಾರಿ ಹೇಳುತ್ತದೆ. ಆದ್ದರಿಂದ ನಮ್ಮ ಜೀವನದಲ್ಲಿ ಯಾವುದೇ ಗುರಿಯನ್ನು ತಲುಪಲು, ಯಶಸ್ಸನ್ನು ಸಾಧಿಸಲು ಕಠಿಣ ಶ್ರಮ ವಹಿಸುವುದು ಅನಿವಾರ್ಯ. ಈ ವಿಸ್ತರಣೆಯು ನಿಮಗೆ ಸಹಾಯಕವಾಗಿದೆ.